ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಬೆಂಗಳೂರು ಬುಲ್ಸ್ ಅವರು ಬೆಂಗಾಲ್ ವಾರಿಯರ್ಸ್ ವಿರುದ್ಧದ ಪಂದ್ಯವನ್ನ ಭರ್ಜರಿಯಾಗಿ 11 ಪಾಯಿಂಟ್ಗಳಿಂದ ಗೆದ್ಕೊಂಡ್ರು. ಈ ಒಂದು ಪಂದ್ಯ ಮುಕ್ತಾಯ ಆದ ಮ್ಯಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪಾಯಿಂಟ್ಸ್ ಟೇಬಲ್ ಒಳಗ ಎಷ್ಟನೇ ಸ್ಥಾನದೊಳಗ ಐತಿ, ಉಳ್ಕಿದಂತ ಟೀಮ್ಸ್ ಗಳು ಎಷ್ಟೆಷ್ಟನೇ ಸ್ಥಾನದೊಳಗ ಅದಾವ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದೊಳಗ ತಿಳ್ಕೊಂಬರಮಂತ. ಈ ಲಾಸ್ಟ್ ಎರಡು ಮ್ಯಾಚ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಅವರು ಏನು ಗೆದ್ಕೊಂಡ್ರು, ಆ ಒಂದು ಮ್ಯಾಚ್ ಅನ್ನ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ 21 ಪಾಯಿಂಟ್ ಗಳಿಂದ ಗೆದ್ಕೊಂಡ್ರು. ನಿನ್ನೆ ಮ್ಯಾಚ್ ಅನ್ನ 11 ಪಾಯಿಂಟ್ ಗಳಿಂದ ಅಲ್ಲಿ ಬೆಂಗಾಲ್ ವಾರಿಯರ್ಸ್ ವಿರುದ್ಧದ ಪಂದ್ಯವನ್ನ ಗೆದ್ಕೊಂಡ್ರು. ಈ ಎರಡು ಮ್ಯಾಚ್ಗಳು ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನ ಈಗ ಟಾಪ್ ಸ್ಥಾನಕ್ಕೆ ಹೋಗಿ ಕುಂದರ್ಸೈತಿ ಅಂತೇಳಿ ಹೇಳ್ಬೋದ. ಈಗ ಸದ್ಯದ ಮಟ್ಟಿಗೆ ಎಷ್ಟನೇ ಸ್ಥಾನದೊಳಗ ಅದಾವ, ಉಳ್ಕಿದಂತ ಟೀಮ್ಸ್ ಗಳು ಎಷ್ಟೆಷ್ಟನೇ ಸ್ಥಾನದೊಳಗ ಅದಾವ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದೊಳಗ ತಿಳ್ಕೊಂಬರಮಂತ. ಅದಕ್ಕಿಂತ ಮೊದಲ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹೆಚ್ಚಿನ ಅಪ್ಡೇಟ್ಸ್ ಗಳನ್ನ ಈ ಒಂದು ಚಾನಲ್ ಮೂಲಕ ನಿಮ್ಗೆ ತಿಳಿಸೋದಕ್ಕ ಪ್ರಯತ್ನವನ್ನ ಮಾಡ್ತೇವೆ. ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಸ್ ಟೇಬಲ್ ಕಡೆಗೆ ಹೋಗುವಂತ, ಕೊನೆಯ ಸ್ಥಾನದಿಂದ ಮೊದಲನೇ ಸ್ಥಾನಕ್ಕ ಅಂದ್ರ ಲಾಸ್ಟನೇ ಸ್ಥಾನದೊಳಗ ಯಾವ ಟೀಮ್ ಐತಿ ಅನ್ನುವಂಥದ್ದನ್ನ ನೋಡೋದಾಯ್ತಪ್ಪ ಅಂದ್ರ ಪಟ್ನಾ ಪೈರೇಟ್ಸ್ ಅವರು ಇಲ್ಲಿ ಲಾಸ್ಟನೇ ಸ್ಥಾನದೊಳಗ ಅದರ. ಆಡಿರುವಂತ 11 ಮ್ಯಾಚ್ ಒಳಗ ಇವರು 3 ಮ್ಯಾಚ್ ಗಳನ್ನ ಗೆದ್ದಾರ, 8 ಮ್ಯಾಚ್ ಗಳನ್ನ ಸೋತಾರ, 6 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ ಕೊನೆಯ ಸ್ಥಾನವನ್ನ ಪಡ್ಕೊಂಡ್ರ. ಇನ್ನು 11ನೇ ಸ್ಥಾನದೊಳಗ ಇರೋದ ಬೆಂಗಾಲ್ ವಾರಿಯರ್ಸ್ ಅವರು. ಆಡಿರುವಂತ 13 ಮ್ಯಾಚ್ ಒಳಗ ಇವರು 4 ಮ್ಯಾಚ್ ಗಳನ್ನ ಗೆದ್ಕೊಂಡ್ರ, 9 ಮ್ಯಾಚ್ ಗಳನ್ನ ಸೋತಾರ, 8 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ 11ನೇ ಸ್ಥಾನವನ್ನ ಪಡ್ಕೊಂಡ್ರ. ಇನ್ನು 10ನೇ ಸ್ಥಾನದಲ್ಲಿ ಇರೋದ UP Yoddhas ತಂಡ. ಇವರು ಕೂಡ 13 ಮ್ಯಾಚ್ ಒಳಗ 4 ಮ್ಯಾಚ್ ಗಳನ್ನ ಗೆದ್ದಾರ, 9 ಮ್ಯಾಚ್ ಗಳನ್ನ ಸೋತಾರ. ಇವರು 8 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ 10ನೇ ಸ್ಥಾನವನ್ನ ಪಡ್ಕೊಂಡ್ರಪ್ಪ ಅಂದ್ರ 9ನೇ ಸ್ಥಾನದೊಳಗ ಇರೋದ ಗುಜರಾತ್ ಜೈಂಟ್ಸ್ ಅವರು. ಇವರು ಆಡಿರುವಂತ 13 ಮ್ಯಾಚ್ ಒಳಗ 4 ಮ್ಯಾಚ್ ಗಳನ್ನ ಗೆದ್ಕೊಂಡ್ರ, 9 ಮ್ಯಾಚ್ ಗಳನ್ನ ಸೋತಾರ. ಇವರು 8 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ 9ನೇ ಸ್ಥಾನದೊಳಗ ಅದ. ಈಗ ಇಷ್ಟೊತ್ತಿನ ಮಟ್ಟ ಏನ್ ಹೇಳಿದ್ವಿ, ಈ 4 ಟೀಮ್ಸ್ ಗಳು ಸದ್ಯದ ಮಟ್ಟಿಗೆ ಡೇಂಜರ್ ಝೋನ್ ಒಳಗ ಇರುವಂತಹ ಟೀಮ್ಸ್ ಗಳು ಅಂತೇಳಿ ಹೇಳ್ಬೋದು. ಯಾಕಂದ್ರ ನಿಮಗೆಲ್ಲರಿಗೂ ಗೊತ್ತಿರುವಂಗ ಪ್ರೊ ಕಬಡ್ಡಿ ಸೀಸನ್ 12ರೊಳಗ ಟೋಟಲ್ ಆಗಿ 8 ತಂಡಗಳು ಪ್ಲೇ ಆಫ್ ಕ್ವಾಲಿಫೈ ಆಗ್ತಾವ. ಲಾಸ್ಟ್ ಕೊನೆ ಸ್ಥಾನದೊಳಗ 4 ಸ್ಥಾನದೊಳಗ ಏನಿರ್ತಾವ ಆ ಟೀಮ್ಸ್ ಗಳು ಪ್ಲೇ ಆಫ್ ನಿಂದ ಹೊರಗಡೆ ಹೋಗುವಂತದ್ದು ಇರ್ತೈತಿ. ಈಗ ಲಾಸ್ಟ್ 4 ಸ್ಥಾನದೊಳಗ ಇರುವಂತಹ ಈ 4 ಟೀಮ್ಸ್ ಗಳು ಡೇಂಜರ್ ಝೋನ್ ಒಳಗ ಅದಾವ. ಇನ್ನು 8ನೇ ಸ್ಥಾನದೊಳಗ ಇರೋದ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು. ಇವರು ಆಡಿರುವಂತಹ 13 ಮ್ಯಾಚ್ ಒಳಗ 6 ಮ್ಯಾಚ್ ಗಳನ್ನ ಗೆದ್ಕೊಂಡರ, 7 ಮ್ಯಾಚ್ ಗಳನ್ನ ಸೋತಾರ, 12 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ 8ನೇ ಸ್ಥಾನವನ್ನ ಪಡ್ಕೊಳ್ತಪ್ಪ ಅಂದ್ರ 7ನೇ ಸ್ಥಾನದೊಳಗ ಇರೋದ ಹರಿಯಾಣ ಸ್ಟೀಲರ್ಸ್ ಅವರು. ಇವರು ಆಡಿರುವಂತಹ 13 ಮ್ಯಾಚ್ ಒಳಗ 6 ಮ್ಯಾಚ್ ಗಳನ್ನ ಗೆದ್ದಾರ, 7 ಮ್ಯಾಚ್ ಗಳನ್ನ ಸೋತಾರ, 12 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ 7ನೇ ಸ್ಥಾನವನ್ನ ಪಡ್ಕೊಂಡ್ರ. ಇನ್ನು 6ನೇ ಸ್ಥಾನದೊಳಗ ಇರೋದ ತಮಿಳ್ ತಲೈವಾಸ್ ಅವರು. ಇವರು ಆಡಿರುವಂತ 14 ಮ್ಯಾಚ್ ಒಳಗ 6 ಮ್ಯಾಚ್ ಗಳನ್ನ ಗೆದ್ರಪ್ಪ ಅಂದ್ರ 8 ಮ್ಯಾಚ್ ಗಳನ್ನ ಸೋತಾರ. ಇವರು 12 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ 6ನೇ ಸ್ಥಾನವನ್ನ ಪಡ್ಕೊಳ್ತಪ್ಪ ಅಂದ್ರ ಇನ್ನು 5ನೇ ಸ್ಥಾನದೊಳಗ ಇರೋದು ಇಲ್ಲಿ ಯು ಮುಂಬಾ ತಂಡ. ಇವರು ಆಡಿರುವಂತ 13 ಮ್ಯಾಚ್ ಒಳಗ 7 ಮ್ಯಾಚ್ ಗಳನ್ನ ಗೆದ್ಕೊಂಡ್ರೆ 6 ಮ್ಯಾಚ್ ಗಳನ್ನ ಸೋತಾರ. ಟೋಟಲ್ ಆಗಿ 14 ಪಾಯಿಂಟ್ ಗಳೊಂದಿಗೆ ಇಲ್ಲಿ 5ನೇ ಸ್ಥಾನವನ್ನ ಯು ಮುಂಬಾ ಅವರು ಪಡ್ಕೊಂಡ್ರಪ್ಪ ಅಂದ್ರ 4ನೇ ಸ್ಥಾನದೊಳಗ ಇರೋದ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಇವರು ಆಡಿರುವಂತ 14 ಮ್ಯಾಚ್ ಒಳಗ 8 ಮ್ಯಾಚ್ ಗಳನ್ನ ಗೆದ್ಕೊಂಡ್ರ, 6 ಮ್ಯಾಚ್ ಗಳನ್ನ ಸೋತಾರ. ಟೋಟಲ್ ಇಲ್ಲಿ 16 ಪಾಯಿಂಟ್ಸ್ ಗಳನ್ನ ಈಗ ಬೆಂಗಳೂರು ಬುಲ್ಸ್ ಅವರು ಸದ್ಯದ ಮಟ್ಟಿಗೆ ತಗೊಂಡಾರ. ಇಲ್ಲಿ ಲಾಸ್ಟ್ ಎರಡು ಮ್ಯಾಚ್ ಗಳನ್ನೇನು ಗೆದ್ರು ನಮ್ಮ ಬೆಂಗಳೂರು ಬುಲ್ಸ್ ಅವರು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಮತ್ತು ಬೆಂಗಾಲ್ ವಾರಿಯರ್ಸ್ ವಿರುದ್ಧ. ಈ ಎರಡು ಮ್ಯಾಚ್ ಗಳನ್ನ ಗೆಲ್ಲೋದಕ್ಕಿಂತ ಮೊದಲ ನಮ್ಮ ತಂಡದ ಸ್ಕೋರ್ ಡಿಫರೆನ್ಸ್ ಏನಾಗಿತ್ತು ಅಲ್ಲಿ -3ರೊಳಗೆ ಇತ್ತು. ಈ ಎರಡು ಮ್ಯಾಚ್ ಗಳನ್ನ ಗೆದ್ದ ಆದ್ಮ್ಯಾಗ ಈಗ ಸ್ಕೋರ್ ಡಿಫರೆನ್ಸ್ ಏನಾಗೈತಿ, +29 ಆಗೈತಿ. ಉಳ್ಕಿದಂತ ಟೀಮ್ಸ್ ಗಳ ಒಂದು ಸ್ಕೋರ್ ಡಿಫರೆನ್ಸ್ ಬೇಕಂದ್ರೆ ನಿಮ್ಗ ಸೈಡ್ ಒಳಗ ಇಲ್ಲಿ ಪಾಯಿಂಟ್ಸ್ ಟೇಬಲ್ ಅನ್ನ ಹಾಕಿನಿ, ಅದನ್ನ ನೀವು ಸ್ಕೋರ್ ಡಿಫರೆನ್ಸ್ ಎಷ್ಟೆಷ್ಟು ಐತಿ ಅನ್ನುವಂಥದ್ದನ್ನ ನೋಡ್ಕೊಳ್ಬಹುದ. ಇನ್ನ ಮೂರನೇ ಸ್ಥಾನದೊಳಗ ಇರೋದ ತೆಲುಗು ಟೈಟನ್ಸ್ ಅವರು. ಇವ್ರು ಆಡಿರುವಂತ 13 ಮ್ಯಾಚ್ ಒಳಗ 8 ಮ್ಯಾಚ್ ಗಳನ್ನ ಗೆದ್ದಾರ, 5 ಮ್ಯಾಚ್ ಗಳನ್ನ ಸೋತಾರ. ಟೋಟಲ್ 18 ಪಾಯಿಂಟ್ಸ್ ಗಳೊಂದಿಗೆ ಇಲ್ಲಿ ಮೂರನೇ ಸ್ಥಾನವನ್ನ ಪಡ್ಕೊಳ್ತಪ್ಪ ಅಂದ್ರ, ಎರಡನೇ ಸ್ಥಾನದೊಳಗ ಇರೋದ ದಬಾಂಗ್ ದೆಹಲಿ ಕೆಸಿ. ಇವರು ಆಡಿರುವಂತ 13, 15 ಮ್ಯಾಚ್ ಒಳಗ 12 ಮ್ಯಾಚ್ ಗಳನ್ನ ಗೆದ್ಕೊಂಡ್ರ, 3 ಮ್ಯಾಚ್ ಗಳನ್ನ ಸೋತಾರ. ಟೋಟಲ್ 24 ಪಾಯಿಂಟ್ ಗಳನ್ನ ಇವರು ಸದ್ಯದ ಮಟ್ಟಿಗೆ ಪಡ್ಕೊಂಡ್ರ. ಇನ್ನು ನಂಬರ್ 1 ಸ್ಥಾನದೊಳಗ ಇರೋದ ಪುಣೇರಿ ಪಲ್ಟನ್ಸ್. ನಿನ್ನೆ ದಬಾಂಗ್ ದೆಹಲಿ ಕೆಸಿ ತಂಡವನ್ನ ಸೋಲಿಸಿ ಅವರು ಕೂಡ ಈಗ ನಂಬರ್ 1 ಸ್ಥಾನಕ್ಕೆ ಬಂದರೆ. ಇವರು ಕೂಡ ಟೋಟಲ್ 15 ಮ್ಯಾಚ್ ಗಳನ್ನ ಆಡ್ಯಾರ. ಅದ್ರೊಳಗ 12 ಮ್ಯಾಚ್ ಗಳನ್ನ ಗೆದ್ಕೊಳ್ತಪ್ಪ ಅಂದ್ರ 3 ಮ್ಯಾಚ್ ಗಳನ್ನ ಸೋತಾರ. 24 ಪಾಯಿಂಟ್ಸ್ ಗಳೊಂದಿಗೆ ಇವರು ನಂಬರ್ 1 ಸ್ಥಾನವನ್ನ ಪಡ್ಕೊಂಡ್ರ. ಇಲ್ಲಿ ದಬಾಂಗ್ ದೆಹಲಿ ಕೆಸಿ ಮತ್ತ ಈ ಕಡೆ ಪುಣೇರಿ ಪಲ್ಟನ್ಸ್, ಈ ಎರಡು ತಂಡಗಳ ಒಂದು ಸ್ಕೋರ್ ಡಿಫರೆನ್ಸ್ ನಿಂದಾಗಿ ಇಲ್ಲಿ ದಬಾಂಗ್ ದೆಹಲಿ ಅವರು ಸ್ಕೋರ್ ಡಿಫರೆನ್ಸ್ ಒಳಗ ಸ್ವಲ್ಪ ಅವ್ರಿಗಿಂತ ಕಡಿಮೆ ಅದಾರ. ಪುಣೇರಿ ಪಲ್ಟನ್ಸ್ ಅವರ ಒಂದು ಸ್ಕೋರ್ ಡಿಫರೆನ್ಸ್ ಜಾಸ್ತಿ ಇರೋದ್ರಿಂದಾಗಿ ಇಲ್ಲಿ ಅವ್ರದ್ದು ನಂಬರ್ 1 ಟೀಮ್ ಆಗಿ ಈಗ ಸದ್ಯದ ಪಾಯಿಂಟ್ಸ್ ಟೇಬಲ್ ಒಳಗ ಐತಿ. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಅವರು ನಾಲ್ಕನೇ ಪೊಸಿಷನ್ ಗೆ ಇಲ್ಲಿ ಹೊಡೆದಾಟವನ್ನ ನಡೆಸಾಕತ್ತಾರ. ಇಲ್ಲಿ ಯು ಮುಂಬಾ, ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟನ್ಸ್, ಈ ಮೂರು ತಂಡಗಳ ನಡುವೆ ಏನೈತಿ, ಈ ಒಂದು ನಾಲ್ಕನೇ ಸ್ಥಾನಕ್ಕಾಗಿ ಗುದ್ದಾಟ ಅಂತೂ ನಡೆದೇ ನಡೀತೈತಿ. ಯಾಕಂದ್ರೆ ಯು ಮುಂಬಾ ಮತ್ತು ನಮ್ಮ ಬೆಂಗಳೂರು ಬುಲ್ಸ್, ಇಲ್ಲಿ ತೆಲುಗು ಟೈಟನ್ಸ್ ಇದು ಸದ್ಯದ ಮಟ್ಟಿಗೆ ಒಂದು ಒಳ್ಳೆಯ ಪೊಸಿಷನ್ ಒಳಗ ಅದರ. ಮುಂಬರುವಂತ ಮ್ಯಾಚಸ್ ಗಳನ್ನ ಯಾವ್ಯಾವ ಟೀಮ್ಸ್ ಗಳು ಗೆಲ್ತವ ಅವರಿಗೆ ಈ ಒಂದು ನಾಲ್ಕನೇ ಸ್ಥಾನ ಸಿಗುವಂತ ಸಾಧ್ಯತೆ ಐತಿ. ಮುಂಬರುವಂತ ನಮ್ಮ ಎಲ್ಲಾ ಮ್ಯಾಚಸ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ದಿದ್ದ ಆಯ್ತಪ್ಪ ಅಂದ್ರೆ ಇಲ್ಲಿ ಟಾಪ್ ನಾಲ್ಕನೇ ಸ್ಥಾನದೊಳಗ ಈ ಸೀಸನ್ ಅನ್ನ ಮುಕ್ತಾಯಗೊಳಿಸೋದಕ್ಕ ಒಂದು ಒಳ್ಳೆಯ ಅವಕಾಶ ಅಂತೂ ಐತಿ. ನೋಡಮಂತ ನೆಕ್ಸ್ಟ್ ಮ್ಯಾಚ್ ಏನಾಗ್ತೈತಿ ಅನ್ನುವಂಥದ್ದನ್ನ. ಈ ಒಂದು ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಒಂದ ಒಂದು ಲೈಕ್ ಮಾಡ್ರಿ. ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗುವಂತ. ನಮಸ್ಕಾರ.